ವೀಕ್ಷಕರೇ, ನೀವೇನಾದರೂ ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ಪ್ರತಿ ತಿಂಗಳು ಕೂಡ ಹಣವನ್ನ ಪಡಿತಾ ಇದ್ದೀರಾ ಅಂತಂದ್ರೆ ನಾನು ಪ್ರೂಫ್ ಅನ್ನು ನಿಮಗೆ ಬೇಕಾದ್ರೆ ಶೋ ಮಾಡ್ತೇನೆ ವಿಡಿಯೋದಲ್ಲಿ. ಯಾಕಂದ್ರೆ ಎಷ್ಟೋ ಜನರು ನಂಬ್ತಾ ಇಲ್ಲ. ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೆಯ ಕಂತಿನ ಹಣ ಬರ್ತಾ ಇದೆ. ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ಯಾಕಂತಂದ್ರೆ ಇವತ್ತು ಯಾವ ಯಾವ ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ ಅನ್ನುವಂತಹ ಮಾಹಿತಿಯನ್ನ ಲೈವ್ ಆಗಿ ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದಾವೆ. ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ಮಾಡಿ ನೋಡಿ. ನೀವು ಲೈಕ್ ಮತ್ತೆ ಶೇರ್ ಅಥವಾ ಸಬ್ಸ್ಕ್ರೈಬ್ ಮಾಡದೇ ಇದ್ರೂ ಪರವಾಗಿಲ್ಲ, ದಯವಿಟ್ಟು ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ನಾವು ಹೇಳುವಂತಹ ಇನ್ಫಾರ್ಮೇಶನ್ ಅನ್ನ ತಿಳ್ಕೊಳ್ಳಿ. ಯಾಕಂತಂದ್ರೆ ವಿತ್ ಪ್ರೂಫ್ ಸಮೇತ ನಾವು ನಿಮಗೆ ಹೇಳ್ತಾ ಇದ್ದೇವೆ. ದಯವಿಟ್ಟು ಮತ್ತೊಂದ್ಸರಿ ಹೇಳ್ತಾ ಇದ್ದೇನೆ, ನಿಮ್ಗೆ ಡಿಸ್ಟರ್ಬ್ ಆದ್ರೂ ಪರವಾಗಿಲ್ಲ, ದಯವಿಟ್ಟು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ, ಕೊನೆವರೆಗೂ ಕೂಡ ನೋಡಿ, ಕೊನೆವರೆಗೂ ಕೂಡ ನೋಡಿ. ಓಕೆ, ಬನ್ನಿ ವೀಕ್ಷಕರೇ, ಈ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೆಯ ಕಂತಿನ ಹಣ ಇವತ್ತು ಯಾವ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ ಅನ್ನುವಂತಹ ಮಾಹಿತಿಯನ್ನು ಕೊಡ್ತಾನೆ. ಇದಷ್ಟೇ ಅಲ್ಲದೆ ನಿನ್ನೆ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಹಣ ಜಮೆ ಆಗಿದೆ. ಯಾವ ಯಾವ ಜಿಲ್ಲೆಗಳಿಗೆ ನಿನ್ನೆ ಹಣ ಬಂತು ಎಲ್ಲ ಮಾಹಿತಿಯನ್ನ ವಿತ್ ಲೈವ್ ಪ್ರೂಫ್ ಆಗಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ ವೀಕ್ಷಕರೇ. ದಯವಿಟ್ಟು ನಮ್ಮ ಶ್ರಮಕ್ಕೆ ಒಂದು ಮೆಚ್ಚುಗೆಯನ್ನು ನೀಡಿ. ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಮಾತ್ರ ತಪ್ಪದೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೇವೆ. ಬನ್ನಿ ನೋಡಿ, ನೀವು ಸರ್ಕಾರದಿಂದ ಇದುವರೆಗೂ ಕೂಡ ಒಂದರಿಂದ ಇಪ್ಪತ್ತನೆಯ ಕಂತಿನ ಹಣವನ್ನ ಪಡೆದುಕೊಂಡ್ರಿ. ಕೆಲವೊಬ್ಬರು ಒಂದರಿಂದ ಇಪ್ಪತ್ತೊಂದನೆಯ ಕಂತಿನ ಹಣವನ್ನ ಪಡೆದುಕೊಂಡಿದ್ದಾರೆ. ಆದ್ರೆ ಎಷ್ಟೋ ಜನರಿಗೆ ಇನ್ನು ಇಪ್ಪತ್ತೊಂದನೆಯ ಕಂತಿನ ಹಣ ಅಷ್ಟೇ ಅಲ್ಲ, ಇಪ್ಪತ್ತನೆಯ ಕಂತಿನ ಹಣನೂ ಕೂಡ ಬರದೇ ಇರೋರು ಇದ್ದಾರೆ. ಆದ್ರೆ ಅಫಿಷಿಯಲ್ ಆಗಿ ನೋಡಿದ್ರೆ ಒಂದರಿಂದ ಇಪ್ಪತ್ತನೆಯ ಕಂತಿನ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಬಂದಿದೆ. ಹಾಗೂ ಈ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೆಯ ಕಂತಿನ ಹಣ ವೀಕ್ಷಕರೇ, ಈ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೆಯ ಕಂತಿನ ಹಣ ಒಟ್ಟಿಗೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಬರ್ತಾ ಇದೆ. ಇದರ ಬಗ್ಗೆ ವಿತ್ ಲೈವ್ ಪ್ರೂಫ್ ಆಗಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಬನ್ನಿ, ಇವೆಲ್ಲ ಮಾಹಿತಿಯನ್ನ ತಿಳ್ಕೊಳ್ತಾ ಹೋಗೋಣ ವೀಕ್ಷಕರೇ. ನೋಡಿ, ನೀವು ಇನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾವು ಕೇವಲ ಮಹಿಳೆಯರಿಗೆ ಉಪಯೋಗವಾಗುವಂತಹ ಮತ್ತು ಸರ್ಕಾರದ ಮಾಹಿತಿಗಳನ್ನ ಮಾತ್ರ ನಿಮಗೆ ಒದಗಿಸುತ್ತೇವೆ. ನಾವು ಕೊಡುವಂತಹ ಎಲ್ಲ ಮಾಹಿತಿಗಳು ಜೆನ್ಯೂನ್ ಆಗಿರ್ತವೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆಯ್ತು ಅಂತಂದ್ರೆ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಇವಾಗ ಕಂಟಿನ್ಯೂ ಮಾಡೋಣ. ನೋಡಿ, ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಇವಾಗ ನಿಮಗೆ ಅನೇಕ ರೀತಿಯ ಯೋಜನೆಗಳನ್ನ ತಂದಿದೆ. ಆದರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯಷ್ಟು ಮತ್ತೊಂದು ಯೋಜನೆ ಇಲ್ಲ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಇದುವರೆಗೂ ಕೂಡ ನಲವತ್ತು ಸಾವಿರಕ್ಕೂ ಹೆಚ್ಚು ಹಣವನ್ನ ಕೇವಲ ಮಹಿಳೆಯರು ಈ ಒಂದು ಯೋಜನೆಯ ಮುಖಾಂತರ ಹಣವನ್ನ ಪಡೆದುಕೊಂಡ್ರು. ಆದ್ರೆ ಕೊನೆಗೂ ಕೂಡ ಸರ್ಕಾರದಿಂದ ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ ಇವತ್ತು. ಹೌದು, ಇವತ್ತು ಕೊನೆಗೂ ನೀವೆಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ರಿ. ಎರಡು ಸಾವಿರ ಪ್ಲಸ್ ಎರಡು ಸಾವಿರ ಅಂದ್ರೆ ನಾಲ್ಕು ಸಾವಿರ ರೂಪಾಯಿ ಹಣ ಬರಬೇಕಾಗಿತ್ತು. ಇದು ಯಾವಾಗ ಬರುತ್ತೆ ಅಂತ ವೀಕ್ಷಕರೇ ದಯವಿಟ್ಟು ಕೊನೆವರೆಗೂ ಕೂಡ ನೋಡಿ. ನೋಡಿ, ನಿಮಗೆ ಕೊನೆಗೂ ಕೂಡ ಸರ್ಕಾರದಿಂದ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಇವತ್ತು ಬಂದಿದೆ. ಏನಂತಂದ್ರೆ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ನಿನ್ನೆ ನಾನು ಹೇಳಿದ ರೀತಿ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗಿದೆ. ಇವತ್ತು ಯಾವ ಯಾವ ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗುತ್ತೆ ಎಂಬುವ ಮಾಹಿತಿಯನ್ನು ನಿಮಗೆ ತಿಳಿಸ್ತಾ ಇದ್ದಾವೆ. ಬನ್ನಿ ನೋಡಿ, ಸರ್ಕಾರದಿಂದ ಅಧಿಕೃತವಾಗಿ ಹೇಳೋದಾದ್ರೆ ಇಲ್ಲಿ ಯಾವುದೇ ರೀತಿ ಕರ್ನಾಟಕದಲ್ಲಿ ಯಾವುದೇ ಒಂದು ಜಿಲ್ಲೆ ಇರಲಿ ಹಣ ಇವತ್ತು ಬಂದ್ಬಿಡುತ್ತೆ, ನಾಳೆ ಬಂದ್ಬಿಡುತ್ತೆ, ಎಲ್ರಿಗೂ ಒಂದೇ ಬಾರಿಗೆ ಹಾಕ್ತೇವೆ ಅಂತ ಸರ್ಕಾರ ಹೇಳುತ್ತೆ. ಆದ್ರೆ ನಾವು ರಿಸರ್ಚ್ ಮಾಡಿದಾಗ ನಮ್ಗೆ ಸಿಕ್ಕಿದ್ದೇನೆಂದ್ರೆ ತುಂಬಾ ಶಾಕ್ ಆಗ್ತಿರೋ ವೀಕ್ಷಕರೇ, ಈ ಗೃಹಲಕ್ಷ್ಮಿ ಯೋಜನೆಯ ಹಣ ಏನಿದೆ ಅಲ್ಲ ವೀಕ್ಷಕರೇ, ಕರ್ನಾಟಕ ಸರ್ಕಾರ ಜನರಿಗೆ ಬೆಂಬಲ ನೀಡಲು ಹಲವಾರು ಯೋಜನೆಗಳನ್ನ ಆರಂಭಿಸಿದೆ. ಶಿಕ್ಷಣದಿಂದ ಹಿಡಿದು ಗೃಹ ಹಾಗೂ ಉದ್ಯಮಶೀಲತೆಯವರೆಗೆ, ವಿಶೇಷವಾಗಿ ಗೃಹಲಕ್ಷ್ಮಿ, ಗೃಹಜ್ಯೋತಿ, ವಿದ್ಯಾನಿಧಿ ಹೀಗೆ ಅನೇಕ ಯೋಜನೆಗಳಿದಾವೆ. ಅದೇ ರೀತಿ ಪಿಎಂ ಆವಾಸ್ ಯೋಜನೆಯೂ ಕೂಡ ಇದೆ. ಲಕ್ಷಾಂತರ ಕು- ಇಲ್ಲಿ ಕುಟುಂಬದವರು ತಮ್ಮದೇ ಆದಂತಹ ಒಂದು ಮನೆಯನ್ನ ಹೊಂದಿಕೊಳ್ಳಬೇಕು, ತಗೊಳ್ಬೇಕು ಅಂತ ಒಂದು ಕನಸಿದೆ. ಆದ್ರೆ ಸರ್ಕಾರ ಸಬ್ಸಿಡಿ ಇದ್ದರೂ ಕೂಡ ಸರಿಯಾದ ಆರ್ಥಿಕ ಪಾಲುದಾರರ ಬೆಂಬಲ ಬೇಕೇ ಬೇಕು. ಇಲ್ಲಿ ಆದಿತ್ಯ ಬಿರ್ಲಾ ಹೋಮ್ ಲೋನ್ ಅವರು ನಿಮ್ಮ ಜೊತೆಗಿದ್ದಾರೆ. ಇಲ್ಲಿ ಮನೆಯನ್ನ ಖರೀದಿಸುವುದು ಕೇವಲ ಫೈನಾನ್ಷಿಯಲ್ ನಿರ್ಧಾರವಲ್ಲ, ಅದು ನಿಮ್ಮ ಕನಸಿನ ಭವಿಷ್ಯದ ಹೆಜ್ಜೆಯಾಗಿದೆ. ಇಲ್ಲಿ ನಿಮಗೆ ಸುಲಭ, ವಿಶ್ವಾಸಾರ್ಹ ಮತ್ತು ಇಲ್ಲಿ ಗ್ರಾಹಕ ಸ್ನೇಹಿ ಆಪ್ ಗಳನ್ನ ನೀಡುತ್ತಾರೆ. ಮತ್ತು ಇಲ್ಲಿ ಬಡ್ಡಿ ದರ ಕೇವಲ ಎಂಟು ಪಾಯಿಂಟ್ ಅರವತ್ತು ಪರ್ಸೆಂಟ್ ಕೇವಲ ಮಾತ್ರ ಇರುತ್ತೆ. ಅಂತಂದ್ರೆ ಇಲ್ಲಿ ಕೇವಲ ಎಂಟು ಪರ್ಸೆಂಟ್ ಅಂದ್ರೆ ಎಂಟು ಪರ್ಸೆಂಟ್ ತುಂಬಾ ಕಡಿಮೆ ಬಡ್ಡಿ ಇರುತ್ತೆ. ಹಾಗೂ ಇ ಎಂ I ಕೂಡ ಇರುತ್ತೆ. ಮತ್ತು ಸಾಲದ ಮೊತ್ತ ಹತ್ತು ಲಕ್ಷದಿಂದ ಹಿಡಿದು ಒಂದು ಪಾಯಿಂಟ್ ಐದು ಕೋಟಿವರೆಗೂ ಕೂಡ ತೆಗೆದುಕೊಳ್ಳಬಹುದು ಮತ್ತು ಟೆನ್ಯೂರ್ ಗರಿಷ್ಠ ಮೂವತ್ತು ವರ್ಷದವರೆಗೂ ಕೂಡ ನೀವು ಇದನ್ನ ಪಾವತಿ ಮಾಡಲು ಅವಕಾಶವನ್ನು ಕಲ್ಪಿಸಲಾಗಿದೆ. ಇವೆಲ್ಲವೂ ಕೂಡ ಕೇವಲ Aditya Birla insurance home loan ಇಂದ ಮಾತ್ರ ಸಾಧ್ಯ ಆಗುತ್ತೆ. ನೋಡಿ, ಇನ್ನು ವಿಶೇಷವಾಗಿ ಈಗಾಗಲೇ ಆದಿತ್ಯ ಬಿರ್ಲಾ ಗ್ರಾಹ- ಗ್ರಾಹಕದಾರರಿಗೆ ನಿಮಗಾಗಿ ಸ್ಪೆಷಲ್ ಆಫರ್ಗಳನ್ನ ಮತ್ತು ಎಕ್ಸ್ಕ್ಲೂಸಿವ್ ರೇಟ್ಗಳನ್ನು ಕೂಡ ಇವೆ. ಇಲ್ಲಿ ಪ್ರಕ್ರಿಯೆ ತುಂಬಾ ಸ್ಮೂತ್ ಮತ್ತು ಗ್ರಾಹಕ ಸ್ನೇಹಿಯಾಗಿದೆ. ಹೀಗಾಗಿ ಇನ್ನು ಬಾಡಿಗೆ ಮನೆಯಲ್ಲಿ ಕಾಲ ಕಳೆಯಬೇಡಿ. ನಿಮ್ಮ ಕನಸಿನ ಮನೆ ಅಷ್ಟು ದೂರದಲ್ಲಿಲ್ಲ. ಇಂದು ಮೊದಲ ಹೆಜ್ಜೆ ಇಡಿ. ಸುರಕ್ಷತೆ, ನೆಮ್ಮದಿ ಮತ್ತು ಭವಿಷ್ಯಕ್ಕಾಗಿ ನಿಮ್ಮದೇ ಒಂದು ಮನೆಯನ್ನ ಪಡೆದುಕೊಳ್ಳಿ. ನಮ್ಮ ಒಂದು ಲಿಂಕ್ ಇಂದ ನೀವೇನಾದ್ರೂ ಚೆಕ್ ಮಾಡಿ ಅಥವಾ ನೀವೇನಾದ್ರೂ ತಗೊಳ್ತೀರಾ ಅಂದ್ರೆ ನಮ್ಮ ಕಡೆಯಿಂದ ನಿಮಗೆ ಇಪ್ಪತ್ತು ಪರ್ಸೆಂಟ್ ಆಫರ್ ಅನ್ನ ಕೊಡುತ್ತೇವೆ. ದಯವಿಟ್ಟು ಲಿಂಕ್ ಕೆಳಗಡೆ ಇರುತ್ತೆ, ಒಂದ್ಸರಿ ಚೆಕ್ ಮಾಡಿ ನೋಡಿ. ಇಷ್ಟ ಆದ್ರೆ ಖಂಡಿತ ಬೈ ಮಾಡಿ. ಗೃಹಲಕ್ಷ್ಮಿ ಯೋಜನೆಯ ಹಣ ಏನಿದೆ ಅಲ್ಲ, ಇದು ಪ್ರತಿ ತಿಂಗಳು ಕೂಡ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗ್ತಾ ಇಲ್ಲ. ಇದು ಎಲ್ರಿಗೂ ಕೂಡ ನಿಮ್ಗೆ ಗೊತ್ತಿದೆ. ಆದ್ರೆ ಇಲ್ಲಿ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಪ್ರತಿ ತಿಂಗಳು ಕೂಡ ಹಣ ಜಮೆ ಆಗ್ತಾ ಇದೆ. ಆದ್ರೆ ಇನ್ನು ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಹಣ ಬರ್ತಾ ಇಲ್ಲ. ಈ ದಕ್ಷಿಣ ಕರ್ನಾಟಕದ ಜಿಲ್ಲೆಗಳು ಅಂದ್ರೆ ಬೆಂಗಳೂರು ಆಗ್ಲಿ, ಮೈಸೂರು ಆಗ್ಲಿ, ತುಮಕೂರು ಆಗ್ಲಿ, ಈ ಒಂದು ಜಿಲ್ಲೆಗಳಿಗೆ ಹಣ ತುಂಬಾ ಬೇಗನೆ ಬರುತ್ತೆ. ಆದ್ರೆ ಉತ್ತರ ಕರ್ನಾಟಕದ ಜಿಲ್ಲೆಗಳು ಬೆಳಗಾವಿ, ಧಾರವಾಡ, ಗದಗ್ ಅಥವಾ ಹಾವೇರಿ ಅಥವಾ ಇಲ್ಲಿ ಬಿಜಾಪುರ್ ಅಥವಾ ಕಲಬುರಗಿ, ಈ ಒಂದು ಜಿಲ್ಲೆಗಳಿಗೆ ಹಣ ಬರ್ತಾ ಇಲ್ಲ. ಯಾಕಂತ ನೋಡಿದ್ರೆ ತುಂಬಾ ಶಾಕ್ ಆಯ್ತು ವೀಕ್ಷಕರೇ. ಏನಂದ್ರೆ ಈ ಒಂದು ಜಿಲ್ಲೆಗಳಿಗೆ, ದಕ್ಷಿಣ ಕರ್ನಾಟಕದ ದೊಡ್ಡ ದೊಡ್ಡ ಜಿಲ್ಲೆಗಳಿಗೆ ಯಾವುದೇ ರೀತಿ ಸರ್ವರ್ ಬಿಸಿ ಇರೋದಿಲ್ಲ, ಸರ್ವರ್ ಪ್ರಾಬ್ಲಮ್ ಇರೋದಿಲ್ಲ. ಆದರೆ ಉತ್ತರ ಕರ್ನಾಟಕದ ಅನೇಕ ಜಿಲ್ಲೆಗಳಿಗೆ ಈ ಸರ್ವರ್ ಪ್ರಾಬ್ಲಮ್ ಇರುತ್ತೆ ಅನ್ನುವಂತಹ ಮಾಹಿತಿ ನಮಗೆ ದೊರೆತಿರುವಂತದ್ದು. ಆದರೆ ಸರ್ವರ್ ಪ್ರಾಬ್ಲಮ್ ನಮ್ಮ ಹತ್ರನೂ ಕೂಡ ಇಲ್ಲ, ಎಲ್ಲ ಕಡೆನೂ ಕೂಡ ಸರ್ವರ್ ಇದೆ ಅಂತ ಇಲ್ಲಿ ಉತ್ತರ ಕರ್ನಾಟಕದ ಕೆಲವೊಂದಿಷ್ಟು ಫಲಾನುಭವಿಗಳು ತಿಳಿಸ್ತಾ ಇರುವಂತದ್ದು. ಆದ್ರೆ ಇವಾಗ ಬನ್ನಿ ನಮ್ಮ ಒಂದು ಮೇನ್ ವಿಷಯಕ್ಕೆ. ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಇವತ್ತು ಯಾವ ಯಾವ ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ ಅನ್ನುವಂತಹ ಮಾಹಿತಿಯನ್ನ ಕೊಡ್ತಾ ಇದ್ದಾವೆ ವೀಕ್ಷಕರೇ. ಮೊದಲನೆಯದಾಗಿ ಇವತ್ತು ಹಾವೇರಿ ಜಿಲ್ಲೆಗೆ ಹಣ ಬರ್ತಾ ಇದೆ, ಹಾಗೂ ಎರಡನೆಯದಾಗಿ ವಿಜಯಪುರ ಜಿಲ್ಲೆಗೆ ಹಣ ಬರ್ತಾ ಇದೆ, ಮತ್ತು ಮೂರನೆಯದಾಗಿ ಗದಗ ಜಿಲ್ಲೆಗೆ ಹಣ ಬರ್ತಾ ಇದೆ, ಮತ್ತು ನಾಲ್ಕನೆಯದಾಗಿ ಶಿವಮೊಗ್ಗ ಜಿಲ್ಲೆಗೆ ಹಣ ಬರ್ತಾ ಇದೆ, ಮತ್ತು ಐದನೆಯದಾಗಿ ಇಲ್ಲಿ ಯಾವ ಜಿಲ್ಲೆ ಧಾರವಾಡ ಫಲಾನುಭವಿಗಳಿದ್ದೀರಾ ನಿಮಗೆ ಹಣ ಬರ್ತಾ ಇದೆ, ಮತ್ತು ಆರನೆಯದಾಗಿ ಇಲ್ಲಿ ಕಲಬುರಗಿ ಜಿಲ್ಲೆಯ ಫಲಾನುಭವಿಗಳಿಗೆ ಹಣ ಬರ್ತಾ ಇದೆ, ಏಳನೆಯದಾಗಿ ಇಲ್ಲಿ ದಾವಣಗೆರೆ ಜಿಲ್ಲೆಯ ಫಲಾನುಭವಿಗಳಿಗೆ ಹಣ ಬರ್ತಾ ಇದೆ, ಮತ್ತು ಎಂಟನೆಯದಾಗಿ ಕೊಪ್ಪಳ ಜಿಲ್ಲೆಯ ಫಲಾನುಭವಿಗಳಿಗೆ ಹಣ ಬರ್ತಾ ಇದೆ, ಮತ್ತು ಒಂಬತ್ತನೆಯದಾಗಿ ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ಫಲಾನುಭವಿಗಳಿಗೆ ಹಣ ಬರ್ತಾ ಇದೆ, ಮತ್ತು ಇಲ್ಲಿ ಒಂಬತ್ತನೆಯದಾಗಿ ಇಲ್ಲಿ ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಗೂ ಕೂಡ ಹಣ ಬರ್ತಾ ಇದೆ, ಮತ್ತು ಹತ್ತನೆಯದಾಗಿ ವೀಕ್ಷಕರೇ ನೀವು ನಂಬೋದಿಲ್ಲ, ಬೆಂಗಳೂರು ಜಿಲ್ಲೆಗೂ ಕೂಡ ಇವತ್ತು ಮತ್ತೆ ಹಣ ಬರ್ತಾ ಇರುವಂತದ್ದು, ಮತ್ತು ಇಲ್ಲಿ ಹನ್ನೊಂದನೆಯದಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೂ ಕೂಡ ಇವತ್ತು ಬರ್ತಾ ಇರುವಂತದ್ದು, ಮತ್ತು ಇಲ್ಲಿ ಹನ್ನೆರಡನೆಯದಾಗಿ ಇಲ್ಲಿ ಕರ್ನಾಟಕದ ಇಲ್ಲಿ ಆ, ಯ- ಉಡುಪಿ ಜಿಲ್ಲೆಗೂ ಕೂಡ ಹಣ ಬರ್ತಾ ಇರುವಂತದ್ದು, ಹಾಗೂ ಇಲ್ಲಿ ಮಂಗಳೂರು ಜಿಲ್ಲೆಗೂ ಕೂಡ ಹಣ ಬರ್ತಾ ಇರುವಂತದ್ದು ಹದಿಮೂರನೆಯದಾಗಿ, ಮತ್ತು ಇಲ್ಲಿ ಹದಿನಾಲ್ಕನೆಯದಾಗಿ ವೀಕ್ಷಕರೇ ನೀವು ನಂಬೋದಿಲ್ಲ, ಹಣ ಆಲ್ರೆಡಿ ಬಂದಿರುವಂತದ್ದು ಈ ಈ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ. ಆದ್ರೆ ಇನ್ನೂ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಹಣ ಬಂದಿದ್ದಿಲ್ಲ. ಅಂತಹ ಒಂದು ಫಲಾನುಭವಿಗಳಿಗೆ ಇವತ್ತು ಹಣ ಹಾಕ್ತಾ ಇರುವಂತದ್ದು ವೀಕ್ಷಕರೇ. ಹೀಗೆ ಇನ್ನೂ ಅನೇಕ ಜಿಲ್ಲೆಗಳಿಗೆ ಇವತ್ತು ಹಣ ಬರ್ತಾ ಇರುವಂತದ್ದು. ಮತ್ತೆ ನಿಮ್ಗೆ ಏನಾದರೂ ಜಿಲ್ಲೆಗಳ ಮಾಹಿತಿ ಅಪ್ಡೇಟ್ ಆದ್ರೆ ಖಂಡಿತ ನಾವು ನಮ್ಮ ಒಂದು ವಾಟ್ಸ್ಆಪ್ ಗ್ರೂಪ್ನಲ್ಲಿ ಹಾಕ್ತೇವೆ, ಕೆಳಗಡೆ ಲಿಂಕ್ ಅನ್ನು ಕೊಡ್ತೇವೆ. ದಯವಿಟ್ಟು ಜಾಯ್ನ್ ಆಗಿ ನಮ್ಮ ವಾಟ್ಸ್ಆಪ್ ಗ್ರೂಪ್ಗೆ. ಮತ್ತು ನಿಮಗೆ ಏನೇ ಡೌಟ್ ಇದ್ರೂ ತಿಳಿಸಿ, ಆದಷ್ಟು ಎಲ್ಲರೂ ಕೂಡ ಕಾಮೆಂಟ್ ಮಾಡಿ, ನಿಮ್ಮ ಕಾಮೆಂಟ್ಗಳಿಗೆ ರಿಪ್ಲೈ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾವೆ. ದಯವಿಟ್ಟು ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತಂದ್ರೆ ಯಾರು ಲೈಕ್ ಮಾಡಿಲ್ಲ ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ.